ಒಂದೇ ಟೈಮಲ್ಲಿ 24 ಅಡಿ ಹೋಗ್ತದೆ ಸರ್,
ಒಂದೇ ಟೈಮಲ್ಲಿ 24 ಅಡಿ ಅಗಲ ಹೋಗುತ್ತೆ sprayer.
ಆಗಲ್ಲ ಹೋಗುತ್ತೆ.
ಹಾ
ಶೇಂಗಾ, ತೊಗರಿ, ಹತ್ತಿ, ಮೆಣಸಿನ ಗಿಡ, ಹೆಸರು.
ಓಕೆ, ಯಾವುದೇ
ಏನಂದ್ರೆ ಇದಕ್ಕೆ ಸಬ್ಸಿಡಿ ಇದೆ, 500 ಲೀಟರ್ ಗೌರ್ಮೆಂಟ್ ಆಫ್ ಕರ್ನಾಟಕ ಇಂತ್ರ.
ಸಬ್ಸಿಡಿ ಇದೆ. ಓಕೆ, ಎಷ್ಟು ಲೀಟರ್ ಎಷ್ಟಿದೆ ಸರ್ ಸಬ್ಸಿಡಿ ಯಾವ ಇದಕ್ಕೆ?
ಈಗ ನೋಡ್ರಿ 50% ಸಬ್ಸಿಡಿ ಇದೆ.
50%.
6 ಇಂಚ್ ಇಂತ್ರ ಹಿಡಿದು 46 ಇಂಚ್ ವರ್ಗುನು ಆರಾಮಾಗಿ ಸ್ಪ್ರೇ ಮಾಡ್ತಾರೆ.
ಓಕೆ, ಎಷ್ಟು ದುಡಿಬೋದು ಸರ್ ದಿನಕ್ಕೆ?
ಬಾಡಿಗೆ ಇಂತ್ರ ಹಗಲಿ ರಾತ್ರಿ ಮಾಡಿದ್ರು ಒಂದ್ ದಿನಕ್ಕೆ ಅವ್ರದ್ದು ಏನಿಲ್ಲ ಅಂದ್ರೂ ಒಂದ್ 20,000 ರೂಪಾಯಿ ಎಲ್ಲಾರ್ದು ದುಡಿಯಂಗಿಲ್ಲ ಸರ್ ಅದು.
ದಿನಕ್ಕೆ 20,000 ದುಡಿಬೋದು ಬಾಡಿಗೆ ಸೀಸನ್ ಅಲ್ಲಿ.
ಹೌದು. ಇನ್ನೊಂದೇನಂದ್ರೆ 500 ಲೀಟರ್ ಯಾರ್ದು ಈ ತರ ಇಲ್ಲ, ಯಾರ್ದು ಇಲ್ಲ ಕರ್ನಾಟಕದಲ್ಲಿ.
500 ಲೀಟರ್ ಯಾರ್ದು ಇಲ್ಲ ಕರ್ನಾಟಕದಲ್ಲಿ, ಯಾರ್ದು ಇಲ್ಲ.
6,000 46,000 ರೂಪಾಯಿ ಕಟ್ಟುದು, ಅವ್ರ Boom sprayer ಒಯ್ಯುದು ಅಷ್ಟೇ.
ಇದರಲ್ಲಿ ಎಷ್ಟು ಲೀಟರ್ ವರೆಗೆ ಯಾವ ತರ ಬರುತ್ತೆ?
ಇದು 500 ಲೀಟರ್ ಸರ್.
500 ಲೀಟರ್,
ಇದು ಬಿಟ್ಟು ಇನ್ನೊಂದು 250 ಲೀಟರ್ ಇದೆ, ಅದು ಹೊರಗಡೆ ಟ್ರಯಲ್ ಕೊಡ್ತಾ ಇದ್ದೀನಿ ರೈತರಿಗೆ, ಅದನ್ನು ತೋರಿಸ್ತೇನೆ.
250 ಲೀಟರ್. ಓಕೆ,
ಮೇನ್ ಪಂಪ್
ಪಂಪ್ ಯಾವ ತರ ಸರ್ ಇದು? ಯಾವ ಕಂಪನಿ, ಯಾವ ಕ್ವಾಲಿಟಿ?
ಇದು A1 Shakti sir.
A1 Shakti.
ನೀವು ಫಸ್ಟ್ ಟೈಮಿಗೆ ಬಂದಿದ್ರಲ್ಲ, ಅವಾಗ ಯಾವ ಪಂಪ್ ಹಾಕ್ತಾ ಇದ್ದೀನಿ, ಈಗಾದ್ರೂ ಅದನ್ನೇ ಪಂಪ್ ಹಾಕ್ತಾ ಇದ್ದೀನಿ.
ಕ್ವಾಲಿಟಿಗೆ ಏನು ಕಾಂಪ್ರಮೈಸ್ ಇಲ್ಲ.
ಕ್ವಾಲಿಟಿ ಏನ್ ಕಾಂಪ್ರಮೈಸ್. ಇಲ್ಲಿ ಮಟ್ಟ ಇತ್ತು, ಇಲ್ಲಿ ಮಟ್ಟ ಇತ್ತು, ಇಲ್ಲಿ ಮಟ್ಟ ಇತ್ತು, ಗೊತ್ತಾಗ್ತಿದ್ದಿಲ್ಲ.
ಹಾ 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 ಇದು ಎಷ್ಟಿದೆ ಅಂತ ಗೊತ್ತಾಗುತ್ತೆ.
ಇವಾಗ ಇದು ಲೆವೆಲ್ ಟ್ಯೂಬ್ ಇದೆ. ಆಮೇಲೆ ಇದು ಎರಡು.
ರೈತ ಬಾಂಧವರಿಗೆ ನಮಸ್ಕಾರ ಎಲ್ಲರಿಗೂ. ನಾನು ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ಹುಬ್ಬಳ್ಳಿಯಲ್ಲಿ ಇದ್ದೀನಿ, ವಜ್ರೇಶ್ವರಿ ಕಂಪನಿಯಲ್ಲಿ. ಸೊ ಹೊಸ ಮಾಡಲ್ ಏನಂತಂದ್ರೆ Boom sprayer ನ ಲಾಂಚ್ ಮಾಡ್ತಾ ಇದ್ದಾರೆ. ಸೊ ಫಸ್ಟ್ ಟೈಮ್ ಕರ್ನಾಟಕದಲ್ಲಿ. ಮೊದಲೆಲ್ಲ ಸುಮಾರು ಓಲ್ಡ್ ಮಾಡಲ್ಸ್ ಇತ್ತು, ಈಗ ಅದಕ್ಕೆ ರೀಪ್ಲೇಸ್ ಆಗಿ ಹೊಸ ಮಾಡೆಲ್ ನ ಕಂಡುಹಿಡಿದಿದ್ದಾರೆ. ಬನ್ನಿ, ಬ್ರದರ್ ಇದಾರೆ, ಅವ್ರು welcome ಮಾಡೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಈಗ ನಿಮ್ಮನ್ನ ಹುಡ್ಕೊಂಡು ಬಂದಿದ್ದೀನಿ ನಾನು. ಸೊ ಹೊಸ ಮಾಡೆಲ್ ಎಲ್ಲ ಲಾಂಚ್ ಮಾಡಿದೀರ ಅಂತ ಹೇಳಿ. ಸೊ ಸುಮಾರು ಜನ ಎಲ್ಲ ಕರ್ನಾಟಕದಲ್ಲಿ ಮೂಲೆ ಮೂಲೆಗೆ ಈಗಾಗಲೇ ಕೊಟ್ಟಿದ್ದೀರಿ. ಸೊ ಹೊಸ ಮಾಡಲ್ ಅಂದ್ರೆ ಯಾವ ತರ ಇದೆ ಎಲ್ಲ ತಿಳಿಸ್ಕೊಡಿ ಸರ್ ವೀಕ್ಷಕರಿಗೆ.
ನೀವ್ ಹೆಂಗ್ ಹುಡ್ಕೊಂಡ್ ಬಂದಿರಲ್ಲ ಸರ್, ಹಂಗ ರೈತರು ಹುಡ್ಕೊಂಡ್ ಬರತ್ತಾರ ಈಗ.
ಓಕೆ
ಯಾವ ತರ ಅಂದ್ರೆ ಈಗ ಮೊದಲ ಆ ತರ ಇತ್ತು,
ಓಕೆ, ಇದು ಓಲ್ಡ್ ಮಾಡಲ್ ಇದು.
ಇದು ಓಲ್ಡ್ ಮಾಡೆಲ್ ಸರ್.
ಓಕೆ, ಇದು ಓಲ್ಡ್ ಮಾಡಲ್ ಇದು.
ಇದು ರೈತರಿಗೆ ಯೂಸ್ ಆಗ್ತದ, ಬಟ್ ಒಂದ್ 20 ಲೀಟರ್ 30 ಲೀಟರ್ ಅದ್ರೊಳಗ ಉಳ್ಕೊಂಡ್ಬಿಡ್ತೈತೆ ಸರ್.
ಹೌದು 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 ಹೌದು.
ಸೊ ಆ ಪ್ರಾಬ್ಲಮ್ ಫೇಸ್ ಮಾಡ್ಬೇಕಂತ ಇಲ್ಲೇ ನಾವು ವಾಲ್ ಇಟ್ಟಿವಿ.
ಇಲ್ಲಿಟ್ರಿ ಕೆಳಗಡೆನೆ. ಓಕೆ ಓಕೆ,
ಇಲ್ಲೇ ಕೆಳಗಡೆ ವಾಲ್ ಇಟ್ಟಿವಿ. ಸೊ ನೆಕ್ಸ್ಟ್ ಇನ್ನೊಂದೇನಂದ್ರೆ 500 ಲೀಟರ್ ಯಾರ್ದು ಈ ತರ ಇಲ್ಲ, ಯಾರ್ದು ಇಲ್ಲ ಕರ್ನಾಟಕದಲ್ಲಿ, ಯಾರ್ದು ಇಲ್ಲ.
500 ಲೀಟರ್ ಯಾರ್ದು ಇಲ್ಲ ಕರ್ನಾಟಕದಲ್ಲಿ, ಯಾರ್ದು ಇಲ್ಲ. ಓಕೆ,
ಆಮೇಲೆ ಇದಕ್ಕೆ ಇನ್ನೊಂದು ಪ್ಲಸ್ ಪಾಯಿಂಟ್ ಏನಂದ್ರೆ ಇದಕ್ಕೆ ಸಬ್ಸಿಡಿ ಇದೆ, 500 ಲೀಟರ್ ಗೌರ್ಮೆಂಟ್ ಆಫ್ ಕರ್ನಾಟಕ ಇಂತ್ರ.
ಸಬ್ಸಿಡಿ ಇದೆ. ಓಕೆ, ಎಷ್ಟು ಲೀಟರ್ ಎಷ್ಟಿದೆ ಸರ್ ಸಬ್ಸಿಡಿ ಯಾವ ಇದಕ್ಕೆ?
ಈಗ ನೋಡ್ರಿ 50% ಸಬ್ಸಿಡಿ ಇದೆ.
50% ಸಬ್ಸಿಡಿ.
46,000 ರೂಪಾಯಿ ಕಟ್ಟುದು, ಅವ್ರ Boom sprayer ಒಯ್ಯುದು ಅಷ್ಟೇ ರೀ.
ವೀಕ್ಷಕರೇ, 40,000 46,000 ರೂಪಾಯಿ ಅಂದ್ರೆ 46,000 ಕೊಟ್ರೆ Boom sprayer ನಿಮ್ಗೆ ಕೊಡ್ತಾರಂತೆ. ಸರ್, ಇದರಲ್ಲಿ ಎಷ್ಟು ಲೀಟರ್ ವರೆಗೆ ಯಾವ ತರ ಬರುತ್ತೆ?
ಇದು 500 ಲೀಟರ್ ಸರ್.
500 ಲೀಟರ್,
ಇದು ಬಿಟ್ಟು ಇನ್ನೊಂದು 250 ಲೀಟರ್ ಇದೆ, ಅದು ಹೊರಗಡೆ ಟ್ರಯಲ್ ಕೊಡ್ತಾ ಇದ್ದೀನಿ ರೈತರಿಗೆ, ಅದನ್ನು ತೋರಿಸ್ತೇನೆ.
250 ಲೀಟರ್. ಓಕೆ ಓಕೆ, ಪಂಪ್ ಯಾವ ತರ ಸರ್ ಇದು?
ಆಮೇಲೆ ಮೇನ್ ಪಂಪ್
ಯಾವ ಕಂಪನಿ, ಯಾವ ಕ್ವಾಲಿಟಿ?
ಇದು A1 Shakti sir.
A1 Shakti.
ನೀವು ಫಸ್ಟ್ ಟೈಮಿಗೆ ಬಂದಿದ್ರಲ್ಲ, ಅವಾಗ ಯಾವ ಪಂಪ್ ಹಾಕ್ತಾ ಇದ್ದೀನಿ, ಈಗಾದ್ರೂ ಅದನ್ನೇ ಪಂಪ್ ಹಾಕ್ತಾ ಇದ್ದೀನಿ.
ಕ್ವಾಲಿಟಿಗೆ ಏನು ಕಾಂಪ್ರಮೈಸ್ ಇಲ್ಲ.
ಕ್ವಾಲಿಟಿ ಏನು ಕಾಂಪ್ರಮೈಸೇಷನ್ ಇಲ್ಲ.
ಓಕೆ ಸರ್, ರೈತರು ಯಾವ ತರ ಇದನ್ನ ಮಾಡ್ಕೋಬಹುದು?
ಆಮೇಲೆ ಮುಂಚೆ ಇದ್ರದ್ದು ವೇಟ್ ಏನಿದೆಯಲ್ಲ ಸರ್, ಹಳೆ ಮಾಡೆಲ್ ಅಲ್ಲಿ ತೋರಿಸಿದ್ನಲ್ಲ, ಅದ್ರದ್ದು ವೇಟ್ ನಿಮ್ಗೆ 15ರಿಂದ 16 ಕೆಜಿ ಬರ್ತಿತ್ತು.
ಹೌದು. ಓಕೆ, 15ರಿಂದ 16 ಬರ್ತದೆ, ಇದು 30ರಿಂದ 35 ಬರುತ್ತೆ.
ಇದು ಸೀದಾ ಡಬಲ್. ಹೌದು ಸರ್, 35 ಕೆಜಿ ವೇಟ್ ಅಷ್ಟು.
ಅಷ್ಟು ಕ್ವಾಲಿಟಿಯಲ್ಲಿ ಇನ್ನು ಅಪ್ಗ್ರೇಡ್ ಮಾಡಿರಿ
ಸೊ 7 mm ಥಿಕ್ನೆಸ್ ಇಟ್ಕೊಂಡು ಹೋಗ್ತೇವೆ ನಾವು.
ಇದು.
ಸೊ ನಾಳೆ ಏನಾದ್ರು ಬಿಸಿಲಿಗೆ ಒಳಗ ಹೊರಗ ಏನು ಪ್ರಾಬ್ಲಮ್ ಬರೋದಿಲ್ಲ. ಹೌದು,
ಓಕೆ, ಈ ತರ ಎಲ್ಲ ಓಪನ್ ಮಾಡ್ಕೋಬೋದಲ್ವಾ?
ಹೌದು.
Okay, super.
Next ಇನ್ನೊಂದೇನ್ ಸರ್, ಇದನ್ನ ಹಿಂಗ್ ಓಪನ್ ಮಾಡಿ ಹಿಂಗ್ ಮಾಡ್ಬಿಡುದು ಇಲ್ಲಿವರೆಗೂ.
ಓಕೆ, ಇಲ್ಲಿವರೆಗೂ ಸರ್ ಒಂದೇ ಟೈಮಲ್ಲಿ ಎಷ್ಟು ಅಗಲ ಹೋಗುತ್ತೆ ಸರ್?
ಇದೇ ಟೈಮಲ್ಲಿ 24 ಅಡಿ ಹೋಗ್ತದೆ ಸರ್,
ಒಂದೇ ಟೈಮಲ್ಲಿ 24 ಅಡಿ ಅಗಲ ಹೋಗುತ್ತೆ sprayer.
ಆಗಲ್ಲ ಹೋಗುತ್ತೆ
ಸರ್ ಈಗ ರೈತರು ಎಲ್ಲೆಲ್ಲಿ ಬಳಸಬಹುದು ಸರ್, ಯಾವ್ಯಾವ ಇದಕ್ಕೆ sprayer?
ಸರ್. ಮೆಕ್ಕೆಜೋಳ, ಶೇಂಗಾ, ತೊಗರಿ, ಹತ್ತಿ, ಮೆಣಸಿನ ಗಿಡ, ಹೆಸರು, ಕಡ್ಲಿ ಬೇಕಾದಿರ್ಲಿ ಸರ್.
ಹಾ ಓಕೆ, ಯಾವುದೇ ಬೆಳೆ ಭೂಮಿ ಮೇಲೆ ಇರುವಂತ ಯಾವುದೇ ಬೆಳೆ.
16 ಇಂಚಿಂದ ಹಿಡಿದು 46 ಇಂಚ್ ವರ್ಗುನು ಆರಾಮಾಗಿ ಸ್ಪ್ರೇ ಮಾಡ್ಬೋದು.
ಓಕೆ ಸರ್, ಮೊದಲು ಯಾವ ತರ ಇತ್ತು? ಈ ತರ ಫಿಲ್ಟರ್ ಇತ್ತಿಲ್ವಾ?
ಇಲ್ಲ, ಅದು ಬೇರೆ ತರ ಇತ್ತು, ಓಪನ್ ಇತ್ತು ಅದು.
ಹಾ, ಬರೀ ಓಪನ್ ಅಷ್ಟೇ. ಈಗ ಯಾವುದೇ ಕಸ ಕಡ್ಡಿಗೆ ಏನು ಹೋಗಲ್ಲ ಇದ್ರ ಒಳಗಡೆ, ಒಟ್ಟೆ ಸೇಫ್ಟಿ.
ಸೊ ಇದು ಏನು ಇಲ್ಲ ಸರ್.
ಈ ತರ ಹೊಸ ಮಾಡಲ್ ವೀಕ್ಷಕರು ನೋಡಿ ಅಪ್ಗ್ರೇಡ್ ಮಾಡಿದ್ದಾರೆ. ಸೊ ಈ ತರ ಹಾಕೊಂಡು ನೀವು ಕ್ಲೋಸ್ ಮಾಡ್ಕೊಂಡ್ರೆ ಮುಗ್ದೋಯ್ತು.
ಆಮೇಲೆ ನೆಕ್ಸ್ಟ್ ಸರ್, ಮೊದಲ ರೈತರಿಗೆ ಏನ್ ತೊಂದರೆ ಇತ್ತು ಅಂದ್ರೆ ನೀರು ಇಲ್ಲಿ ಮಟ್ಟ ಇತ್ತು, ಇಲ್ಲಿ ಮಟ್ಟ ಇತ್ತು, ಇಲ್ಲಿ ಮಟ್ಟ ಇತ್ತು, ಗೊತ್ತಾಗ್ತಿದ್ದಿಲ್ಲ.
ಹಾ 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 ಇದು ಎಷ್ಟಿದೆ ಅಂತ ಗೊತ್ತಾಗುತ್ತೆ.
ಇವಾಗ ಇದು ಲೆವೆಲ್ ಟ್ಯೂಬ್ ಇದೆ. ಆಮೇಲೆ ಇಲ್ಲಿಗಿದ್ರೆ 220 ಲೀಟರ್, ಇಲ್ಲಿಗೆ ಬಂದ್ರೆ 300 ಲೀಟರ್, ಇಲ್ಲಿಗೆ ಬಂದ್ರೆ 400 ಲೀಟರ್, ಇಲ್ಲಿಗೆ ಬಂದ್ರೆ 500 ಲೀಟರ್.
ಹಾ, ಓಕೆ, 500 ಲೀಟರ್. ಸರ್ ಈಗ ಎಷ್ಟು ಕಡಿಮೆ ಆಗುತ್ತೆ ಅಂತ ಇಲ್ಲಿ ತೋರಿಸುತ್ತಾ ಇದನ್ನ ಇಂಡಿಕೇಶನ್.
ಇಲ್ಲಿ ಆರಾಮಾಗಿ ತೋರಿಸ್ತದೆ ಸರ್, ಇಂಡಿಕೇಶನ್ ಇದೆ.
ಓಹೋ, ಈ ತರ ಎಲ್ಲೂ ಇಲ್ಲ.
ಈ ತರ ಎಲ್ಲೂ ಇಲ್ಲ ಸರ್, ಯಾರು
ಓಹೋ ಸರ್, ಆಮೇಲೆ ನೀವ್ ಹೇಳಿದ್ರಿ ಸರ್ ಒಳಗಡೆ ಸ್ವಲ್ಪ ಉಳ್ಕಂತಿತ್ತು ಅಂತ ಹೇಳಿ, ಈಗೇನು ಉಳಿಯಲ್ಲಲ್ವಾ?
ಈಗೇನು ಉಳಿಯಲ್ಲ ಸರ್.
ಓ, ಇಲ್ಲಿ ಕೆಳಗಡೆ.
ಜಸ್ಟ್ ಒಂದ್ ಅರ್ಧ ಚರ್ಗಿ ಅಷ್ಟೇ ಬಗ್ಸಿಲೆ ನೀವು ಇದನ್ನ ಮಾಡ್ತಿರಲ್ಲ, ಅಷ್ಟೇ ಉಳಿಯೋದು,
ಹಾ, ಅಷ್ಟೇ ಉಳಿಯೋದು, ಏನು ಉಳಿಯಲ್ಲಲ್ವಾ?
ಏನು ಉಳಿಯಲ್ಲ
ಓಕೆ ಸರ್, ಈಗೆಲ್ಲ ನೀವೇ ಓನ್ ಮ್ಯಾನುಫ್ಯಾಕ್ಚರ್ ಯಾವ ತರ ಇದನ್ನೆಲ್ಲ?
ಸರ್. ಇದನ್ನ ನೋಡ್ತಿದ್ದೀರಾ, ವಜ್ರೇಶ್ವರಿ, ಇದು ನಮ್ದೇ ಬ್ರ್ಯಾಂಡ್.
ವಜ್ರೇಶ್ವರಿ ಅಂತ ಹೇಳಿ. ಹಾ, ಎಲ್ಲ ನಿಮ್ದೇ. ಓಕೆ, ಎಲ್ಲ ಏನಿಲ್ಲ ಅಲ್ವಾ?
ಎಲ್ಲ ಹೊರಗಿಂತ ಏನೂ ತರ್ಸಲ್ಲ, ಎಲ್ಲ ಕಂಪನಿಯಲ್ಲಿ ವೇರಿಯಂಟ್ ಎಲ್ಲ ಕಂಪನಿಯಲ್ಲಿ ಮ್ಯಾನುಫ್ಯಾಕ್ಚರಿಂಗ್, ಎಲ್ಲ ಕಂಪನಿಯಲ್ಲಿ ಸೇಲ್.
ಓಕೆ ಸರ್, ಈಗ ನೀವು ಇದೇ ಈ ಚಿಕ್ಕ ವಯಸ್ಸಲ್ಲಿ ಸೊ ಇಷ್ಟೆಲ್ಲ ಇದನ್ನ ತುಂಬಾ ಒಂದು ಮೊದಲಿಂದ ಕಂಡುಹಿಡಿದಿದ್ರಿ, ಈಗ ಹೊಸದೆಲ್ಲ ಅಪ್ಗ್ರೇಡ್ ಮಾಡಿದ್ರೆ ರೈತರಿಗೆ ಏನಂತ ಹೇಳ್ತಾರೆ ನಿಮ್ಮ ಕೃಷಿ ವಿಚಾರದಲ್ಲಿ?
ಅದು ನೋಡ್ರಿ ಸರ್, ರೈತರದ ಆಶೀರ್ವಾದ.
ಹಾ,
ರೈತರು ನಮ್ಗೆ ಹೆಂಗ್ ಹೇಳ್ಯಾರಲ್ಲ ಹಂಗತೆ ಡಿಸೈನ್ ಮಾಡಿ ಡೆವಲಪ್ಮೆಂಟ್ ಮಾಡಿವಿ.
ನೀವು ಗುಣಮಟ್ಟ ನಂಗೆ ಕೊಟ್ಟಿರಲ್ವಾ, ಅದಕ್ಕೆ ನಿಮ್ಮ ನಂಬ್ತಾ ಇದಾರೆ.
ಹೌದ್ರಿ
ಇದ್ರಾಗ ಟ್ರ್ಯಾಕ್ಟರ್ ಇರುವಂತ ರೈತರಿಗೆ ಯಾವ ತರ ಅನುಕೂಲ ಇದನ್ನ?
ಸರ್. ಇದು ರೈತರು ಏನಿದೆ ಅಲ್ಲ, ಸ್ವಂತ ಹೊಲ ಅವ್ರ 50 ಎಕರೆ ಇರ್ಲಿ, 100 ಎಕರೆ ಇರ್ಲಿ, 200 ಎಕರೆ ಇರ್ಲಿ, 400 ಎಕರೆ ಇರ್ಲಿ, ಅಥವಾ 20 ಎಕರೆನೂ ಇರ್ಲಿ, ಅವ್ರದ್ದು ಸ್ವಂತ ಹೊಲ ಮುಗಿದ್ಮೇಲೆ ಆಜು ಬಾಜು ಊರಿಗೆ ಬಾಡಿಗೆ ಹೊಡಕ್ ಹೋಗ್ತಾರಲ್ಲ, ಅದ್ರಿಂತ ಅವ್ರಿಗೆ ತುಂಬಾ ಲಾಭ ಇದೆ.
ಹೌದು ಸರ್. ಓಕೆ, ಹೌದು, ಬಾಡಿಗೆಲಿಂದ ಎಷ್ಟು ದುಡಿಬೋದು ಸರ್ ದಿನಕ್ಕೆ?
ಬಾಡಿಗೆಯಿಂದ ಹಗಲಿ ರಾತ್ರಿ ಮಾಡಿದ್ರು ಒಂದ್ ದಿನಕ್ಕೆ ಅವ್ರದ್ದು ಏನಿಲ್ಲ ಅಂದ್ರೆ ಒಂದ್ 20,000 ರೂಪಾಯಿ ಎಲ್ಲಾರ್ದು ದುಡಿಯಂಗಿಲ್ಲ ಸರ್ ಅವ್ರು.
ದಿನಕ್ಕೆ 20,000 ದುಡಿಬೋದು ಬಾಡಿಗೆ ಸೀಸನ್ ಅಲ್ಲಿ.
ಹೌದು. ಆಮೇಲೆ ನಿಮ್ಗೆ ಇದು ಏನ್ ಅನ್ಸೈತಿ, ಒಂದ್ ಸೈಡ್ ಮಟೀರಿಯಲ್ ಐತಿ, ಒಂದ್ ಸೈಡ್ ಮಟೀರಿಯಲ್ ಇಲ್ಲ.
ಹೌದು ಹೌದು ಹೌದು.
ಬಟ್ ಇದು ಯಾಕೆ ಈ ಸಿಸ್ಟಮ್ ಯಾಕೆ ಆಗಿದೆ ಅಂದ್ರೆ ಪಂಪ್ ಕುಂದಿರ್ತೈತಿ ಇಲ್ಲಿ.
ಓಕೆ, ಪಂಪ್ ಕೊಡ್ತದೆ.
ಸೊ ನೆಕ್ಸ್ಟ್ ಇದು ಎಷ್ಟಿದೆ ಅಂದ್ರೆ 30ರಿಂದ 40 ಲೀಟರ್ ಇದೆ.
ಹಾ, ಮತ್ತೆ ಒಳಗಡೆ ನೀಟ್ ಬರುತ್ತೆ.
ಸೊ ರೈತರಿಗೆ ಒಂದು ಕನ್ಫ್ಯೂಷನ್ ಏನಂದ್ರೆ ಅನ್ಬ್ಯಾಲೆನ್ಸಿಂಗ್ ಆಗುತ್ತಾ ಅಂತ ಕನ್ಫ್ಯೂಷನ್ ಇದೆ ಸರ್.
ಓಕೆ,
ನಾ ಸಾಕಷ್ಟು ರೈತರಿಗೆ ಹೊಸ ಮಾಡೆಲ್ ಕೊಟ್ಟಿದ್ದೀನಿ, ಸುಮಾರು ಈಗ ಜೂನ್ ನಿಂತ ಹೊಸ ಮಾಡೆಲ್ ಕೊಡ್ತಾ ಇದ್ದೀನಿ. ಸೊ ಪ್ರಾಬ್ಲಮ್
ಓಕೆ ಸರಿ, ಶೂಟ್ ಮಾಡಕ್ಕೆ ಅಡ್ಡ ಬರ್ತಲ್ಲ ಸರ್.
ಏನಂದ್ರೆ ಸುಮಾರು ರೈತರಿಗೆ ಕೊಟ್ಟಿವಿ, ಅವರೆಲ್ಲ ಓಕೆ ಅಂದಿದ್ದಾರೆ.
ಹಾ,
ಪ್ರೊಡಕ್ಷನ್ ಲೈನ್ ಅಲ್ಲಿ ಬಂದಿದೀವಿ, ಪ್ರೊಡಕ್ಷನ್ ತೆಗಿತೀವಿ. ಆಮೇಲೆ ರೈತರಿಗೆ ತುಂಬಾ ಹೃದಯಪೂರ್ವಕ ಧನ್ಯವಾದ ಅಂತ ಹೇಳಕ್ ಇಷ್ಟಪಡ್ತೀನಿ.
ಕ್ವಾಲಿಟಿಯಲ್ಲಿ
ಯಾಕಂದ್ರೆ ಅವ್ರು ಇರ್ಲಿಲ್ಲ ಅಂದ್ರೆ ನಾವ್ ಇರ್ತಿದ್ದಿಲ್ಲ.
ಓಕೆ, ಅವ್ರು ನಂಬಿದ್ದಾರೆ ಅಂದ್ರೆ ನೀವು ಆತರ ಸರ್ವಿಸ್ ಕೊಟ್ಟಿದ್ದೀರಾ.
ಮಾಡ್ಬೇಕಾಗ್ತದೆ ಸರ್.
ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಲೈವ್ ಆಗಿ ತೋರಿಸ್ತಾ ಇದೀವಿ, ತಿಳಿಸ್ಕೊಡಿ ಎಲ್ಲ.
ಇಲ್ಲಿ ನೋಡ್ರಿ ಸರ್, ಇದು ಸ್ಟ್ಯಾಂಡಿಂಗ್ ಅಸೆಂಬ್ಲಿಂಗ್ ಇದೆ, ಫ್ರೇಮ್ ರೆಡಿ ಆಗ್ತಾ ಇದೆ.
ಓಕೆ, ಎಲ್ಲ ಇಲ್ಲೇ ಆಗುತ್ತೆ.
ಆಮೇಲೆ ಎಲ್ಲ ಲೈವ್ ಎಲ್ಲ ಮಟೀರಿಯಲ್ ಇಲ್ಲೇ ಬಿದ್ದಿದಾವ. ಸೊ ರೈತರಿಗೆ ಅನಿಸ್ಬೋದು ಇವ್ರು ತೋರ್ಸೋದೊಂದ್ ಮಟೀರಿಯಲ್ ಆಮೇಲೆ ಹಾಕೋದೊಂದ್ ಮಟೀರಿಯಲ್ ಮಾಡ್ತಾರಂತೆ. ಬಟ್ ಅದನ್ನ ದಯವಿಟ್ಟು ತಪ್ಪು ಕಲ್ಪನೆ ಇಟ್ಕೊಳಕ್ ಹೋಗ್ಬೇಡ್ರಿ. ಯಾಕಂದ್ರೆ ಇಲ್ಲಿ ಪೈಪಿಂದ ನಮ್ದು ವೀಲ್ ರೆಡಿ ಆಗ್ತಾವಲ್ಲ, ಅದ್ರ ಪೈಪ್ ಕೂಡ ಕಟ್ ಮಾಡ್ತಾ ಇದೇವೆ, ಅದನ್ನೇ ಇಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇದೇವೆ, ನೋಡ್ಬೋದು ನೀವು.
ಓಕೆ, ಎಲ್ಲ ಓನ್ ಆಗಿ ಲೈವ್ ಆಗಿ ಮ್ಯಾನುಫ್ಯಾಕ್ಚರಿಂಗ್ ಅಲ್ವಾ?
ಸೊ ಒಂದ್ ಪೈಪ್ ತಳು ಒಂದ್ ಪೈಪ್ ಆ ತರ ಏನಿಲ್ಲ.
ಹಾ,
ಏನೇ ಇದ್ರು ಸ್ಟ್ಯಾಂಡರ್ಡ್ ಲೆವೆಲ್ ಮೇಂಟೈನ್ ಮಾಡ್ತೀವಿ, ಏನೇ ಇದ್ರು ಸ್ಟ್ಯಾಂಡರ್ಡ್ ಬೆಳಕತ್ತೀವಿ, ಕ್ವಾಲಿಟಿಯಲ್ಲಿ ಕಾಂಪ್ರಮೈಸೇಷನ್ ಇಲ್ಲ.
ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಇಲ್ಲ ಸರ್. ಈಗ ಬರೇ Boom sprayer ಅಷ್ಟೇ ಅಲ್ಲ, ಮತ್ತೆ ಏನೇನ್ ಮಾಡ್ತೀರಿ ಸರ್?
ವೀಲ್ಸ್ ಮಾಡ್ತೀವಿ, ಎಡೆಕುಂಟಿ ಮಾಡ್ತೀವಿ ಸರ್.
ಹಾ ಹಾ, ಎಲ್ಲಾ ಟೈಪ್.
ಹೌದು. ಆಮೇಲೆ ಇಲ್ಲೇ ನೋಡ್ರಿ ಎಲ್ಲ ಬೂಮ್ಸ್ ಬಿದ್ದಾವೆ.
ಓಕೆ
ಆಮ್ಯಾಗ ರೈತರು ಡೆಲಿವರಿ ಸಂಬಂಧ ಓಡಾಡ್ತಾ ಇದಾರೆ.
ಓಕೆ
ಸೊ ಅವ್ರೆಲ್ಲ ಡಿಸ್ಪ್ಯಾಚ್ ಮಾಡ್ಬೇಕು. ಡೈಲಿ ಒಂದ್ ಏನಿಲ್ಲ ಅಂದ್ರೆ ಒಂದ್ 10ರಿಂದ 15 ಸೆಟ್ ಡಿಸ್ಪ್ಯಾಚ್ ಮಾಡ್ತೀವಿ.
ನಮಸ್ಕಾರ ಸರ್.
ಸರ್, ಈಗ ಯಾವ ಊರಿಂದ ಬಂದಿರೋದು?
ನಾವು ಬೈಲಹೊಂಗಲ ಅಂತೇಳಿ, ಹೊಸೂರು ಅಂತೇಳಿ.
ಏನ್ ಮಾಡ್ತಾ ಇದ್ದೀರಿ ಸರ್ ನೀವು?
ನಾವು ಸೋಯಾಬೀನು, ಕಡ್ಲಿ, ಒಳ್ಳೆ ಜೋಳ, ಕಬ್ಬು ಬೆಳಿತೇವೆ ಸರ್. ಅದಕ್ಕೆ ಎಣ್ಣೆ ಹೊಡ್ಯಕ sprayer ಒಯ್ಯಕ್ ಬಂದಿದ್ದೆವು.
ಸರ್, ಟ್ರ್ಯಾಕ್ಟರ್ ಇದೆಯಾ ನಿಮ್ದು?
ಟ್ರ್ಯಾಕ್ಟರ್ ಇದೆ ಸರ್.
ಸರ್, ಹೆಂಗ್ ಅನುಕೂಲ ರೈತರಿಗೆ? ಟ್ರ್ಯಾಕ್ಟರ್ ರೈತರಿಗೆ ಬಾಡಿಗೆ ಮುಖಾಂತರ ಅನುಕೂಲ, ಮತ್ತೆ ಅವ್ರ ಜಮೀನಿಗೆ ನೋಡ್ಕೋಬೋದಾ
ಎರಡು ಸರ್, ಬಾಡಿಗೆನೂ ನಡೀತೆ. ಒಳ್ಳೆ ಒಂದ್ ದಿವಸಕ್ಕೆ 50ರಿಂದ 60 ಎಕರೆ ಹೊಡ್ಕೊಂಡ್ ಮನೆಗೆ ಬರ್ಬೋದು ರೈತ ಆರಾಮಾಗಿ, ಏನ್ ಟೆನ್ಷನ್ ಇಲ್ಲ.
ಆರಾಮಾಗಿ? ಸರ್, ಯಾವ್ಯಾವ ಬೆಳೆಗಳು ಹೊಡಿಬೋದು ಸರ್ ಸ್ಪ್ರೇ? ಅದು
ಕಡ್ಲಿ, ಸೋಯಾಬೀನು, ಹುಳ್ಳಿ, ಹೆಸರು, ಕಬ್ಬು ಎಲ್ಲ ಯಾವುದೇ ಬೇಕಾದ ಬೆಳೆಯಲ್ಲಿ ಹೊಡಿಲಿಕ್ಕೆ ನಡೀತದೆ ಸರ್ ಅದು.
ತೊಗರಿ, ಹತ್ತಿ, ಯಾವುದೇ ಇರ್ಲಿ ಬೆಳೆ ಅಲ್ವಾ ಸರ್? ಈಗ ಕ್ವಾಲಿಟಿಯಲ್ಲಿ ಹೆಂಗ್ ಅನ್ಸಿದ್ ಇವ್ರ ಹತ್ರ ಹೋಗ್ತೀರಾ ಸರ್?
ಕ್ವಾಲಿಟಿ ಒನ್ ನಂಬರ್, ಏಕದಮ್ ಒನ್ ನಂಬರ್ ಐತಿ.
ಕಾಣತೈತಿ ನಿಮ್ಗ ಒಂದ್ ರೀತಿಯಿಂದ ನೋಡಿದ್ರೆ ಜಾತ್ರೆ ಕಂಡಂಗ್ ಕಾಣತಿರ್ಬೇಕು ನಿಮ್ಗೆ.
ಹೌದೌದು, ನಾನು ಅನ್ಬೇಕಂದೆ
ಇದು ನೋಡ್ರಿ ನಮ್ ಹುಡುಗರು ಎಲ್ಲ ಟ್ಯಾಂಕಿಗೆ ಫಿಟ್ಟಿಂಗ್ಸ್ ಎಲ್ಲ ಮಾಡ್ತಾ ಇದಾರೆ.
ಟ್ಯಾಂಕ್ Boom spray tank ವೀಕ್ಷಕರು ಇದೆಲ್ಲ ಸೊ ನೋಡಿ ಕಾಣ್ತಿದೆ.
ಸೊ ಅಡ್ವಾನ್ಸ್ ಲೆವೆಲ್ನಾಗ ನಮ್ದು ಒಂದ್ ಡಿಸೈನ್ ಮಾಡಿದೀವಿ ರೈತರು ಕೊಟ್ಟಿದ್ದ ಡಿಸೈನ್ ಪ್ರಕಾರ.
ಓಕೆ,
ಆಮೇಲೆ ಇನ್ನೊಂದ್ ಏನಂದ್ರೆ ಇದು 300 ಲೀಟರ್ ಟ್ಯಾಂಕು, ಆಮೇಲೆ ಆ ಕಡೆ 500 ಲೀಟರ್ ಟ್ಯಾಂಕ್ ಇದೆ.
ಹಾ,
ಎಲ್ಲ ಸೇಮ್ ಕಲರ್, ರೈತರ ಕಲರ್ ಅಂತ ಅನ್ಕೋಬಹುದು. ಇದು ಗ್ರೀನ್ ಕಲರ್ ರೈತರ ಕಲರ್.
ರೈತರ ಕಲರ್ ಗ್ರೀನ್ ಕಲರ್ ಅವ್ರು ಇಷ್ಟಪಡುವಂತ. ಸರ್, ಇದು 500 ಲೀಟರ್?
ಇದು 500 ಲೀಟರ್ ಸರ್.
ಓಕೆ
ಇದು 300 ಲೀಟರ್.
ಓಕೆ, 250.
ಆಮೇಲೆ ಈ ಕಡೆ ಇದೆಯಲ್ಲ ಅದು 250 ಲೀಟರ್.
ಮೂರು ವೆರೈಟಿ ಇದೆ, 250, 300, 500.
ಮೂರು ವೆರೈಟಿ ಇದೆ. ಹೌದು. ಆಮೇಲೆ ಇನ್ನೊಂದು ಅಲ್ಲಿ ರೈತರು ನಮ್ದು ಮಾತಾಡಿದ್ರ, ಗಾಡಿ ಒಳಗೆ ಹಾಕೊಂಡ್ ಒಯ್ಯಾಕತ್ತಿದ್ರಲ್ಲ ಬೈಲಹೊಂಗಲ ಅಂತಂದ, ಅವ್ರು ಮಾತಾಡಿದ್ರು, ಅವರು ಒಯ್ತಾ ಇದಾರೆ.
ಓಕೆ, ಹೌದು
ಆಕ್ಚುಲಿ ಅವರು ಕೇಳ್ಬೋದು ರೈತರು ಫೋನ್ ಹಚ್ಚಿ ಕ್ವಾಲಿಟಿ ಹೆಂಗಿದಾವ, ಏನು ಯಾವ ತರ ಮಾಡ್ತಾರ ಅಂತಂದ. ಸೊ ಕೇಳೋದು ಅವಶ್ಯಕತೆ ಏನಿಲ್ಲ. ಬಟ್ ಏನ್ ಪ್ರಾಬ್ಲಮ್ ಏನ್ ರೈತರಿಗೆ ಅಂದ್ರೆ ಕಂಪನಿಗೆ ಬಂದ ನಿಂತ್ರ ಸಾಕು ಅವ್ರಿಗೆ ಕ್ವಾಲಿಟಿ ಅನಿಸ್ಬೇಕು ಸರ್.
ಅಲ್ವಾ? ಸೊ ಆ ತರದಲ್ಲೇ ಇದು ಮಾಡ್ತಾ ಇದೀರಾ ಸರ್.
ಸೊ ಎಲ್ಲ ಇಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ಆಗ್ತಾ ಇದೆ ಸರ್.
ಇದೆಲ್ಲ ನೀವೇ ಇಲ್ಲೇ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದೀರಾ? ಎಲ್ಲ ಇಲ್ಲೇ ಆಗ್ತಿದೆ ನೋಡಿ, ಪ್ರೊಡಕ್ಷನ್ ಎಲ್ಲ ಇಲ್ಲೇ ಆಗ್ತಿದೆ. ಸೊ ಪ್ರತಿಯೊಬ್ಬರು ರೈತರಿಗೆ ಓಕೆ ಸರ್ವಿಸ್ ಕೊಡ್ತೀವಿ, ವಾರಂಟಿ ಗ್ಯಾರಂಟಿ ಎಲ್ಲ, ಡೆಲಿವರಿ ಏನಿದ್ರು ಸಪೋರ್ಟ್ ಅವ್ರಿಗೆ.
ಅವ್ರಿಗೆ ಏನ್ ಹೆಲ್ಪ್ ಬೇಕೆಲ್ಲ ಮಾಡ್ತೀವಿ, ಸರ್ವಿಸ್ ಕೊಡ್ತೀವಿ, ವಾರಂಟಿ ಗ್ಯಾರಂಟಿ ಎಲ್ಲ ಕೊಡ್ತೀವಿ. ಹೌದು, ಎಲ್ಲ ಕೊಡ್ತೀವಿ sir.
Okay sir, thank you.
Thank you.